ಊರ ಮುಂದಿನ ಭಾವಿ ಯಾರ ತೋಡಿದರೇನ, ಕಾಲ ಜಾರಿದಾರ ವನವಾಸ, ನಾರಿಯ ಮನವ ಜಾರಿದಾರ ವನವಾಸ. ಹೆಂಗಿರ್ಬೇಕು ಧರ್ಮ, ಮನಸ್ಸು ಹೆಂಗಿರ್ಬೇಕು? ತನ್ನಂಗ ನೋಡಿದರ ಭಿನ್ನಿಲ್ಲ ಭೇದಿಲ್ಲ, ತನ್ನಂಗ ತನ್ನ ಮಗಳಂಗ ನೋಡಿದರ ಕಣ್ಣ ಮುಂದಾದ ಕೈಲಾಸ. ಒಂದಿಷ್ಟು ಜಲಕ್ ಹಿಂಗ ಎದುರಿಗೆ ಬಂದು ನಿಲ್ತದದು, ಪರ್ರಂತ ಹಿಂಗ ಬಂದು ನಿಲ್ತದ. ಸ್ಕೂಲಿಗೆ ಬಂದಿರ್ತಿ, ಬೈಕ್ ಹಿಂದೆ ಬಂದಿರ್ತದ. ಅವ ಸೌಕಾರದ ತಂದಾನ, ಏಕೆ ತಿಳಿದಾಳ ಅವಂದು ಅಂತ. ಅವ ಮಂದಿದ್ ಹೊತ್ಕೊಂಡು ಬಂದಾನ. ಯಾರು ಕುಂತವ? ಹಾ, ಆಮೇಲೆ ಒಂದು ವರ್ಷ ಆದ್ಮೇಲೆ ಒಂದು ಕೂಸಾಗಿರ್ತದ, ಬ್ಯಾಗ್ ಈ ಕಡೆ ತಗೊಂಡಿರ್ತಾಳ, ಕಂಕಳಾಗ ಅದು ಇರ್ತದ, ಅದು ಗೊಣ್ಣೆ ಸುರಿತಾ ಇರ್ತದ, ದರಿದ್ರ ಅಂತ ಕುಗ್ತಾ ಇರ್ತಾಳ. ಇವ ಎತ್ತಾಗರು ಹೋಗಿರ್ತಾನ. ಸಂಸ್ಕಾರವಿಲ್ಲದ ಸಂಸಾರ ಸಂಹಾರ, ಸಂಸ್ಕಾರವಿಲ್ಲದ ಸಂಸಾರ ಸಂಹಾರ. ಸಂಸ್ಕಾರ ಅನ್ನುವುದು ಮನಸ್ಸಿಗೆ ಬೋಧನೆ. ತಗೊಳ್ಳೋ, ಚಲೋ ತಗೊಳ್ಳೋ. BASAVANNA ಹೇಗ ಸಂಸ್ಕಾರ ಕಳಿಸ್ತಾನ? ಕಳಬೇಡ, ಕೊಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬಣ್ಣಿಸಬೇಡ, ಇದಿರನ್ನು ಹಳೆಯಲು ಬೇಡ. ವಚನದಲ್ಲಿ ನಾಮಾಮೃತ ತುಂಬಿ, ನಯನದಲ್ಲಿ ನಿಮ್ಮ ಮೂರ್ತಿ ತುಂಬಿ, ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಹೌದು ಹೌದು ಎನ್ನುತ್ತಿರಬೇಕು. ಬಾ, ಒಂದಿಷ್ಟು ತಗೊಳ್ರಿ ಒಳಗ. ಹಿಂಗ ತಗೊಂಡ್ರೆ ಮಂತನ ಚಲೋ ಇರ್ತದ. ಬರೀ ದೇವ್ರು ಮಾಡ್ತವ ಗುರ್ರ ಅಂತ. ತಂಗಿ, ದೇವ್ರು ಮಾಡಿ ನೀನು ಗಂಡನ ಹೋಲಿಸ್ಕೊಳ್ಳೋದು, ಹೆಂಡತಿನ ಹೋಲಿಸ್ಕೊಳ್ಳೋದು, ಮಕ್ಕಳನ್ನ ಹೋಲಿಸ್ಕೊಳ್ಳೋದು, ಅಳಿನ ಹೋಲಿಸ್ಕೊಳ್ಳೋದು ಆಗಿದ್ರೆ ನಡೀತಿತ್ತು. ಇಲ್ಲಿ understanding is the best character. The understanding is the best character. ಬೋಧನೆ ಮನಸ್ಸಿಗೆ, ಸಂಸ್ಕಾರ ಮನಸ್ಸಿಗೆ. ಮನಸ್ಸಿಗೆ ಒಳ್ಳೆಯ ಬೋಧನೆ ವಿವೇಕವನ್ನು ಹಾಕಬೇಕು. ಅದಕ್ಕೆ ಶರಣರು ಅನುಭಾವದಡಿಗೆಯ ಮಾಡಿ ಅದಕ್ಕೆ ಅನುಭಾವಿಗಳು ಬಂದು ನೀವೆಲ್ಲ ಕೂಡಿ ಇಲ್ಲಿ ಕುಂತೀವಲ್ಲ ಎಲ್ಲರೂ, ಇಲ್ಲಿ BASAVANNA ನೋಡಕ್ ಕುಂತಿಲ್ಲ. BASAVANNA ಬಂದು ನಮಗೇನು ಪ್ರತ್ಯಕ್ಷ ಹೇಳೋದಿಲ್ಲ. ನಮ್ಮ ಮನಸ್ಸುಗಳನ್ನು ಒಂದಿಷ್ಟು ಬದಲಾಯಿಸ್ಕೊಳ್ಳೋದು, ಬದಲಾಯಿಸ್ಕೊಳ್ಳೋದು, ಒಂದಿಷ್ಟು ಬದಲಾಯಿಸ್ಕೊಳ್ಳೋದು. ಇವತ್ತು ಹೋಗೋದು, ಇವತ್ತು ಹೋಗಿ ಸೊಸೆನ ಅತ್ತೆ ನೋಡೋದು, ಅತ್ತೆ ಸೊಸೆ ನೋಡಿ, ಯಾವ ನಿಜಗುಣ ಸ್ವಾಮೀಜಿ ಪ್ರವಚನ ಕೇಳ ಬಂದೀನಿ, ಅದಕ್ಕೆ ಇವತ್ತಿಂದ ಬೀರು ಕೀಲಿ ನಿನ್ನ ಕೈಯಾಗವ ಅನ್ನೋದು.
ಏನ್ ಹೇಳೋದು? ಬೀರು ಕೀಲಿ ನಿನ್ನ ಕೈಯಾಗದು. ಆಕೆ ಅನ್ನಬೇಕು, ಅಬಾಬಾಬಾಬಾ. ಆಕೆ ಓಡ್ ಬರ್ತಾಳೆ, ಬೀರು ಕೀಲಿ ಕೊಟ್ಟಿದ್. ಆಕೆ ಬಂದಿರಲ್ರಿ ಪ್ರವಚನಕ್ಕ, ಆಕೆ ಮನೆಗೆ ಅದಾಳ, ನೀ ಬೀರು ಕೀಲಿ ಕೊಡೋದು ಯಾಕ? ಏ ನಿಜಗುಣ ಸ್ವಾಮಿಗಳು ಪ್ರವಚನ ಅಲ್ಲ, ಬೀರು ಕೀಲಿ ಕೊಡಂಗ ಅವ ಪ್ರವಚನ ಮಾಡ್ಯಾನ ಅಂದ್ರ ನಾನು ಕೇಳಬೇಕು ಅಂತ ಆಕೆ ಬೀರು ಕೀಲಿನ ಸೊಂಟಕ್ಕೆ ಇಟ್ಕೊ ಬರ್ತಾಳೆ. ಇಲ್ಲಿ ಇಲ್ಲಿ ಬಂದು ಕುತ್ಕೊಂಡು ಪ್ರವಚನ ಕೇಳಿ ಮಾರನೇ ದಿವಸ ಅಂತಾಳ, ನಮ್ಮಿಬ್ಬರ ಹತ್ರನೂ ಬ್ಯಾಡ್ರಿ, ಮಾವನ ಕೈ ಹಾಕೊಟ್ಟು ಬಿಡೋಣ ಅಂತಾಳೆ ಆಕೆ. ಏನಂತಾಳೆ ಆಕೆ? ಮಾವನ ಕೈ ಹಾಕೊಡೋಣ. ಮನ ಪರಿವರ್ತನೆ ಆಗಬೇಕು ಮನುಷ್ಯನಿಗೆ. ಅತ್ತೆ ಸೊಸೆದ್ದರೆ ಮನಸ್ಸು ಬದಲಾವಣೆ ಆಗಬೇಕು. ಆಗ್ಲಿಲ್ಲ ಅಂದ್ರೆ ಬಹಳ ತ್ರಾಸದ. ಒಂದು ಊರಿನಲ್ಲಿ ಮದುವೆ ಮಾಡಿ ಕಳಿಸಿದ್ರಂತೆ ಮಗಳನ್ನ. ಮಗಳನ್ನ ಮದುವೆ ಮಾಡಿ ಕಳಿಸಿ ತವ್ರ ಮನೆಯಿಂದ ಗಂಡನ ಮನೆಗೆ ಕಳಿಸಾಗ ತವ್ರ ಮನೆಯವ್ರು ಹೇಳಿದ್ರಂತ, ಯವ್ವ ಗಂಡನ ಮನೆಗೆ ಹೊಂಟಿ ಬಹಳ ಹುಷಾರಾಗಿರು, ಅತ್ತೆ ಹೆಂಗೆ ಹೇಳ್ತಾಳ ಹಂಗ ಕೇಳ್ಬೇಕಂದಂತ. ಮಗಳು ಅಂದ್ಲಂತ, ಆಯ್ತವ ಯಾಕೆ ಚಿಂತೆ ಮಾಡ್ತೀನಿ, ಹೆಂಗ್ ಹೇಳ್ದೆ ಹಂಗೆ ಕೇಳ್ತೀನಿ ಅಂದ್ಲ. ಮಗಳು ಬಂದ್ಲಂತ, ಸೊಸೆ ಬಂದ್ಲು. ಅತ್ತೆ ತೂಗು ಮಂಚದ ಮ್ಯಾಗ ಕುಂತಿದ್ಲು, ಏನ್ ಇಲ್ಕಲ್ ಸೀರೆ ಉಟ್ಟಿದ್ಲು, ತಲೆ ಮ್ಯಾಗ ಸೆರಗು, ಹಾ ಕೈಯಾಗ ಇಲ್ಲಿಂದ ಇಲ್ಲಿವರೆಗೂ ಬಿಲ್ವಾರ ಕಾಣ್ಬೇಕಲ್ಲ ಬಂಗಾರ ಮಂದಿಗೆ ಮಂದಿ ಬಂಗಾರ ಬಳೆ ಇಟ್ಟು ಬಡವಾರ ಬೈ ಬ್ಯಾಡ, ಬಂಗಾರ ನಿನಗ ಸ್ಥಿರವಲ್ಲ ನನ್ನ ಮಗಳೇ, ಮಧ್ಯಾಹ್ನದ ಬಿಸಿಲು ತಡವಲ್ಲ. ಹಾಕೊಂಡು ಕುಂತಾಳೆ ಈಕೆ. ಏನ್ ನೋಡ್ಬೇಕು, ಒಬ್ಳು ಹೆಣ್ಮಗಳು ಚಲೋ ಬಂಗಾರ ನೆಕ್ಲೆಸ್ ಮಾಡಿ ಕೋತ್ ಕೊರಳಗೆ ಹಾಕೊಂಡು ಊರು ತುಂಬ ತಿರ್ಗಾಡದ್ಲಂತ. ಏನ್ ತಿರ್ಗಾಡಿದೆ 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 ತಿರ್ಗಾಡಿದೆ, ಕೊನೆಗೆ ಬಂದು ರಾತ್ರಿ ಗೌಡ್ರ ಬಣವೆಗೆ ಬೆಂಕಿ ಹಚ್ಚಿಬಿಟ್ಲು. ಬಣವೆಗೆ ಯಾವಾಗ ಬೆಂಕಿ ಹಚ್ಚಲಿ ಹೆಣ್ಮಕ್ಳೆಲ್ಲರೂ ಬಂದ್ರಂತ, ಗೌಡ್ರ ಬಣವೆಗೆ ಬೆಂಕಿ ಬಿದ್ದದಂತ. ಬಂದು ನೋಡಿದ್ರಂತ ಆ ಬೆಂಕಿ ಪಳಪಳಕ್ಕ ಇರೋ ನೆಕ್ಲೆಸ್ ಹೊಳಿತಿತ್ತಂತ. ಪಕ್ಕದಲ್ಲಿ ನಿಂತವಳೆ ಕಮಲಕ್ಕ ಯಾವಾಗ ಮಾಡ್ಸ, ಮೊದಲೇ ಹೇಳಿದ್ರೆ ಬೆಂಕಿ ಹಾಕಿ ಇಡ್ತಿದ್ದೆ ನಾನು. ನಿಮ್ಮ ನರಿಯದ ಜ್ಞಾನವೆಲ್ಲವೂ ಅಜ್ಞಾನ ನೋಡ, ನಿಮ್ಮ ನರಿಯದ ಜ್ಞಾನವೆಲ್ಲವೂ ಅಜ್ಞಾನ ನೋಡ. ಯಾವಾಗ ಅತ್ತೆ ಕುಂತಿದ್ಲು, ಸೊಸೆ ಬಂದ್ಲು, ತೂಗು ಮಂಚದ ಮ್ಯಾಗ ಕುಂತಿದ್ಲು ಅತ್ತೆ, ಸೊಸೆ ಬಂದ್ಲು. ಅತ್ತೆ ಅಂದ್ಲು, ಬಾ ಇಲ್ಲಿ ನನ್ನ ಪಕ್ಕ ಕುಂತ್ಕೋ ಅಂದ್ಲು. ಇಲ್ರಿ ಅತ್ತೆ, ನಿಮ್ಮ ಪಕ್ಕ ಕುತ್ಕೋಬಾರ್ದು, ತವ್ರ ಮನೆಯವ್ರು ಹೇಳಾರ ನಿಮ್ಮ ಪಕ್ಕಕ್ಕೆ ಕುತ್ಕೊಳ್ಳೋದಿಲ್ಲ, ಇಲ್ಲಿ ಕೆಳ ಸ್ಟೂಲ್ ಮ್ಯಾಗ ಕುತ್ಕೋತೀನಿ ಅಂದ್ಲು. ಅತ್ತೆ ಅಂದ್ಲು, ನನ್ನ ಪಕ್ಕಕ್ಕೆ ಕುತ್ಕೋ ಅಂದ್ರೆ ಕುತ್ಕೊಳ್ಳಲ್ಲ ಅಂತೀನಿ ನೀನು, ಎಂತ ಮನಸ್ಸು ನೋಡ್ರಿ ಆಕಿದು, ನನ್ನ ಪಕ್ಕಕ್ಕೆ ಕುತ್ಕೋ ಅಂದ್ರೆ ಕುತ್ಕೊಳ್ಳಲ್ಲ, ಸ್ಟೂಲ್ ಮ್ಯಾಗ ಕೊಡ್ತಿ. ಹೌದ್ರಿ ಅತ್ತೆ, ತವ್ರ ಮನೆಯವ್ರು ಹೇಳಾರ್ರಿ ಸ್ಟೂಲ್ ಮ್ಯಾಗ ಕುಂಡ್ರ ಕೇಳಾರ. ನಾನೇ ಸ್ಟೂಲ್ ಮ್ಯಾಗ ಕುಂತ್ರ ನೀ ಎಲ್ಲ ಕುಂಡಿರ್ತಿ. ಹೋ, ಮನಸ್ಸದು. ನಾನೇ ಅದ್ರ ಮ್ಯಾಗ ಕುಂಡಿರ್ತೀನಿ, ನೀ ಎಲ್ಲಿ ಕುಂಡಿರ್ತಿ ಅಂದ್ಲು. ಅತ್ತೆ ನೀವು ಸ್ಟೂಲ್ ಮ್ಯಾಗ ಕುಂತ್ರ ನಾ ಚಾಪೆ ಮ್ಯಾಗ ಕುಂಡಿರ್ತೀನಿ ಅಂದ್ಲಾಕೆ. ನಾನೇ ಚಾಪೆ ಮ್ಯಾಗ ಕುಂಡಿದ್ರ ನೀ ಎಲ್ಲಿ ಕುಂಡಿರ್ತಿ ಹೇಳ. ವಾಯ್ಸ್ ಹಂಗಿರ್ತದ್ರಿ ಅದು, ವಾಯ್ಸ್ ದಿಮಾಕಿನ ವಾಯ್ಸ್ ಅದು. ಹ್ಮ್ ಇಳಿಬೇಕು ಕೆಳಗಡೆ. ಮನುಷ್ಯನಿಗೆ ವಯಸ್ಸಾಗಬಾರದು, ಮನಸ್ಸಿಗೆ ಬೋಧನೆಯನ್ನು ತೆಗೆದುಕೊಳ್ಬೇಕು. ದೇಹ ಎಷ್ಟಾದ್ರೆ ಏನು, ಎಂಬತ್ತಾದ್ರೇನು ತೊಂಬತ್ತರ, ಅರಿವಿಗೆ ಹಿರಿದು ಕಿರಿದುಂಟೆ ಒಂದ ನಾಡನೋಗಿ ಒಂಬತ್ತ ನಾಡುವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆಳೆದವರೆಲ್ಲರೂ ಹಿರಿಯರೇ. ಹಾ, ಒಂದ ನಾಡನೋಗಿ ಒಂಬತ್ತ ನಾಡುವರೆಲ್ಲರೂ ಹಿರಿಯರೇ, ಉತ್ತೇರಿ ಬೆಳೆದವರೆಲ್ಲರೂ ಹಿರಿಯರೇ, ಅರಿವಿಗೆ ಹಿರಿದು ಕಿರಿದುಂಟೆ. ಪಾಪ ಕೇಳಕತ್ತಾಳ, ಅತ್ತೆ ನೀ ಚಾಪೆ ಮ್ಯಾಗ ಕುಂತ್ರ. ಅವಳಂದ್ಲು, ನಾನೇ ಚಾಪೆ ಮ್ಯಾಗ ಕುಂತ್ರ ನೀ ಎಲ್ಲಿ ಕುಂಡಿರ್ತೀ ಅಂದ್ಲು. ಅತ್ತೆ ನೀವು ಚಾಪೆ ಮ್ಯಾಗ ಕುಂತ್ರ ನಾನು ನೆಲದ ಮ್ಯಾಗ ಕುಂಡಿರ್ತೀನಿ ಅಂದ್ಲಾಕೆ. ನಾನೇ ನೆಲದ ಮ್ಯಾಗ ಕುಂತ್ರ ನೀ ಎಲ್ಲಿ ಕುಂಡಿರ್ತಿ ಹೋ. ಅತ್ತೆ ನೀವು ನೆಲದ ಮ್ಯಾಗ ಕುಂತ್ರ ನಾನು ಗುಂಡಿ ತೋಡಿ ಒಳಗ್ ಕೂತ್ಕೋತೀನಿ ಅಂದ್ಲಾಕೆ. ನಾನೇ ಗುಂಡಿ ಒಳಗ್ ಕುಂತ್ರ ನೀ ಎಲ್ಲಿ ಕುಂಡಿರ್ತೀಯ ಅಂತ ಕೇಳಲು. ಸೊಸೆ ಅಂದ್ ಬಡ ಬಡ ಮಣ್ಣು ಮುಚ್ಚಿ ಅದ್ರ ಮ್ಯಾಗ ಕುಂಡಿರ್ತೀನಿ ಅಂದ್ಲಾಕೆ. ಮಣ್ಣು ಹಾಕ್ತೀನಿ ನಿನ್ ತಲೆಗ ಕುಂಡಿರ್ತೀನಿ ಅಂದ್ಲು. ಸುಮ್ಮನೆ ಸುಮ್ಮನೆ ಅಬ್ಸರ್ವೇಷನ್, ವಯಸ್ಸಾದ ಮೇಲೆ ಸುಮ್ಮನೆ ಅಬ್ಸರ್ವೇಷನ್ ಮಾಡೋದು. ಯವ್ವ ಹಿಂಗ್ ಹೋಗು, ಹಿಂಗ ಬಾ ಅನ್ಬೇಕು, ಹಿಂಗ ಬಾ ಹಿಂಗ್ ಹೋಗು ಅನ್ನೋ ಸುರ ಆಗ್ತದೆ. ನಾನು ಹೇಳ್ದಂಗೆ ಕೇಳುತ್ತೆ ಇಲ್ಲ, ಇದು ದುಡ್ದಿದ್ದು ನಾನು ಅಂದ ಸುರ ಆಗ್ತದೆ. ಇದು ನಂದಲ್ಲವ, ನಿನಗೋಸ್ಕರ ದುಡ್ದಿಟ್ಟಿದ್ದೀನಿ ಅಂದ್ರ ಸುರ ಆಗ್ತದೆ, ಮೆತ್ತ ಸುರ ಆಗ್ತದೆ.